ಎಲ್ಲರಿಗೂ ಪರಿಸರ ದಿನದ ಶುಭಾಶಯಗಳು. ನಮಸ್ಕಾರ ವೀಕ್ಷಕರೇ, ನಾವೊಂದು ಹೊಸ ಪ್ಲೇಸ್ಗೆ ಬಂದಿದ್ದೀವಿ. ಕಿತ್ತೂರಾಣಿ ಚೆನ್ನಮ್ಮ ಎಂಬ Garden, ಅದು ಬಾಗಲಕೋಟೆಯಲ್ಲಿದೆ. ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇವತ್ತು ಪರಿಸರ ದಿನ ಆಗಿರೋದ್ರಿಂದ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಗಿಡಗಳಿಗೆ ನೀರನ್ನು ನಾವು ಹಾಕುತ್ತಿದ್ದೇವೆ. ಇಂಥ ಬಿಸಿಲಲ್ಲಿ ಗಿಡದ ನೆರಳು ಎಷ್ಟು ತಂಪಾದ ವಾತಾವರಣ ನಮಗೆ ಸವಿಯೋಕ್ಕೆ ಅವಕಾಶ ಮಾಡಿಕೊಡ್ತಿದೆ, ನೀವೇ ನೋಡ್ತಿದ್ದೀರಾ. ಇಂಥ ಬಿಸಿಲಲ್ಲಿ ಬೇರೆ ಕಡೆ ಮಜಾ ಮಾಡೋಕ್ಕೆ ಟೂರ್ಗೆ ಹೋಗೋ ಬದಲು ಇಂಥ Garden ಗೆಲ್ಲ ಭೇಟಿ ಕೊಟ್ಟು ಈ ಪರಿಸರ ಆನಂದನ ಸವಿಬೇಕು. ಅದು ಅದರಲ್ಲಿರೋ ಮಜಾನೇ ಬೇರೆ. ಹಾಗೆ ಈ ನಮ್ಮ ಲಾಗ್ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಈ ಒಂದು ಲಾಗ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.